ನಮಸ್ಕಾರ. ನಾವು ದಿನಸಿ ಅಂಗಡಿಗೆ ಹೋದಾಗ ತರಕಾರಿ ವಿಭಾಗವನ್ನ ಸಾಮಾನ್ಯವಾಗಿ ಅಡಿಗೆಗೆ ಬೇಕಾದ ಸಾಮಾನು ಅಂತ ನೋಡ್ತೀವಿ ಅಲ್ವಾ? ಆದರೆ ಅಲ್ಲೇ ನಮ್ಮ ಆರೋಗ್ಯ ಮತ್ತು ದೀರ್ಘಾಯುಷ್ಯದ ಗುಟ್ಟು ಅಡಗಿದೆ ಅಂತ ಎಂದಾದ್ರೂ ಯೋಚನೆ ಮಾಡಿದ್ದೀರಾ? ಬನ್ನಿ, ಪ್ರಕೃತಿ ನಮಗೆ ಕೊಟ್ಟಿರೋ ಈ ಆರೋಗ್ಯದ ನಿಧಿ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ. ನಾವು ತಿನ್ನೋ ಊಟ ಇದೆಯಲ್ಲ, ಅದೇ ನಮ್ಮ ಆರೋಗ್ಯದ ಕನ್ನಡಿ. ಈ ಒಂದು ವಿಶ್ಲೇಷಣೆಯಲ್ಲಿ ಪ್ರಕೃತಿಯೇ ಕೊಟ್ಟಿರೋ ಔಷಧಾಲಯದಿಂದ ಆಯ್ದ 20 ಶಕ್ತಿಶಾಲಿ ತರಕಾರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವು ನಮ್ಮ ಖಾಲಿ ತಟ್ಟೆಯನ್ನ ಆರೋಗ್ಯದ ಚಿಲುಮೆಯಾಗಿ ಹೇಗೆ ಬದಲಾಯಿಸುತ್ತವೆ ಅಂತ ನೋಡೋಣ ಬನ್ನಿ. ಸರಿ, ನಮ್ಮ ಲಿಸ್ಟ್ನಲ್ಲಿ ಮೊದಲನೇ ಬರೋದು ಹಸಿರು ರಕ್ಷಕರು. ಹೆಸರೇ ಹೇಳೋ ಹಾಗೆ ಈ ತರಕಾರಿಗಳು ನಮ್ಮ ದೇಹಕ್ಕೆ ರೋಗಗಳು ಬರದ ಹಾಗೆ ಕಾಪಾಡೋ ಬಾಡಿಗಾರ್ಡ್ಸ್ ಇದ್ದ ಹಾಗೆ. ಇಲ್ಲಿ ನೋಡಿ, ಮೊದಲಿಗೆ ಪಾಲಕ್ ಸೊಪ್ಪು. ಇದರಲ್ಲಿರೋ ಐರನ್ ಕಂಟೆಂಟ್ ನಮ್ಮ ರಕ್ತವನ್ನ ವೃದ್ಧಿ ಮಾಡುತ್ತೆ. ಇನ್ನೊಂದು ಕಡೆ ಕೊತ್ತಂಬರಿ ಸೊಪ್ಪಿದೆಯಲ್ಲ, ಅದೊಂದು ಅದ್ಭುತವಾದ ನ್ಯಾಚುರಲ್ ಕ್ಲೆನ್ಸರ್. ಇದು ನಮ್ಮ ದೇಹದಲ್ಲಿ ಸೇರ್ಕೊಂಡಿರೋ ಸೀಸ ಮತ್ತು ಪಾದರಸದಂತಹ ಭಾರವಾದ ವಿಷಕಾರಿ ಲೋಹಗಳನ್ನ ಹೊರಹಾಕೋ ಶಕ್ತಿ ಹೊಂದಿದೆ. ಬ್ರೋಕೊಲಿ ಮತ್ತು ಹೂಕೋಸು ನೋಡಕ್ಕೆ ಒಂದೇ ಥರ ಇದ್ರೂ ಇವೆರಡರಲ್ಲೂ ಸ್ಪೆಷಲ್ ಪವರ್ಸ್ ಇದೆ. ಬ್ರೋಕೊಲಿಯಲ್ಲಿ ಸಲ್ಫೋರಾಫೇನ್ ಅಂತ ಒಂದು ಕಾಂಪೌಂಡ್ ಇದೆ. ಅದು ಕ್ಯಾನ್ಸರ್ ಸೆಲ್ಸ್ ಬೆಳೆಯದ ಹಾಗೆ ತಡೆಯಲು ಸಹಾಯ ಮಾಡುತ್ತೆ. ಅದೇ ರೀತಿ ಹೂಕೋಸಿನಲ್ಲಿರೋ ಕೋಲಿನ್ ನಮ್ಮ ಬ್ರೈನ್ ಪವರ್ ಮತ್ತೆ ಮೆಮೊರಿಗೆ ತುಂಬಾನೇ ಇಂಪಾರ್ಟೆಂಟ್. ಎಲೆಕೋಸು ಗಾಯಗಳನ್ನ ಬೇಗ ವಾಸಿ ಮಾಡೋಕೆ ಹೆಲ್ಪ್ ಮಾಡಿದ್ರೆ, ಹಸಿ ಬಟಾಣಿ ಇದೆಯಲ್ಲ, ಅದು ಮಸಲ್ಸ್ ಬಿಲ್ಡ್ ಮಾಡೋಕೆ ಬೇಕಾದ ಪ್ಲಾಂಟ್ ಬೇಸ್ಡ್ ಪ್ರೋಟೀನ್ನ ಒಂದು ಒಳ್ಳೆ ಸೋರ್ಸ್. ಅಷ್ಟೇ ಅಲ್ಲ, ಇದರಲ್ಲಿರೋ ಆಂಟಿ ಆಕ್ಸಿಡೆಂಟ್ಸ್ ನಮ್ಮ ಏಜಿಂಗ್ ಪ್ರೋಸೆಸ್ ಅನ್ನ ಸ್ಲೋ ಮಾಡುತ್ತೆ. ಸರಿ, ಮುಂದಿನ ವಿಭಾಗಕ್ಕೆ ಹೋಗೋಣ. ಭೂಮಿಯ ಶಕ್ತಿ. ಅಂದ್ರೆ ಭೂಮಿಯ ಒಳಗಿನಿಂದ ನೇರವಾಗಿ ಶಕ್ತಿಯನ್ನ ಹೀರ್ಕೊಂಡು ನಮ್ಗೆ ಎನರ್ಜಿ ಕೊಡೋ ತರಕಾರಿಗಳು. ಕ್ಯಾರೆಟ್ ಕಣ್ಣಿಗೆ ಒಳ್ಳೆಯದು ಅಂತ ನಮ್ಗೆಲ್ಲ ಗೊತ್ತೇ ಇದೆ. ಆದ್ರೆ ಬೀಟ್ರೂಟ್, ಅದರ ಪವರ್ ನಿಜಕ್ಕೂ ಗ್ರೇಟ್. ಇದು ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಿ ನಾವು ಎಕ್ಸರ್ಸೈಸ್ ಮಾಡುವಾಗ ನಮ್ಮ ಸ್ಟ್ಯಾಮಿನಾವನ್ನ ಹೆಚ್ಚೋಕೆ ಸಹಾಯ ಮಾಡುತ್ತೆ. ಮೂಲಂಗಿ ನಮ್ಮ ಲಿವರ್ ಮತ್ತೆ ಕಿಡ್ನಿಯನ್ನ ಕ್ಲೀನ್ ಮಾಡೋ ಒಂದು ನ್ಯಾಚುರಲ್ ಡಿಟಾಕ್ಸ್ ಏಜೆಂಟ್. ಇನ್ನು ಟರ್ನಿಪ್, ಇದು ನಮ್ಮ ದೇಹದ ಫ್ರೇಮ್ವರ್ಕ್ ಅಂತಾನೆ ಹೇಳ್ಬೋದಾದ ಮೂಳೆಗಳನ್ನ ಸ್ಟ್ರಾಂಗ್ ಮಾಡಕ್ಬೇಕಾದ ಕ್ಯಾಲ್ಶಿಯಂ ಮತ್ತು ವಿಟಮಿನ್ಗಳನ್ನ ಒದಗಿಸುತ್ತೆ. ನಮಗೆ ದಿನಪೂರ್ತಿ ಎನರ್ಜಿ ಬೇಕು ಅಂದ್ರೆ ಸಿಹಿಗೆಣಸು ಬೆಸ್ಟ್ ಚಾಯ್ಸ್. ಯಾಕಂದ್ರೆ ಇದು ನಿಧಾನವಾಗಿ ಎನರ್ಜಿಯನ್ನ ರಿಲೀಸ್ ಮಾಡುತ್ತೆ. ಇನ್ನು ಕುಂಬಳಕಾಯಿ, ಇದರಲ್ಲಿರೋ ಬೀಟಾ ಕ್ಯಾರೋಟಿನ್ ಇದೆಯಲ್ಲ, ಅದು ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡೋ ಒಂದು ಪವರ್ಫುಲ್ ವೆಪನ್ ಇದ್ದಾಗೆ. ಈಗ ಬರೋಣ ಮೂರನೇ ವಿಭಾಗಕ್ಕೆ, ಅಡ್ಗೆ ಮನೆಯ ಸಂಜೀವಿನಿ. ಅಂದ್ರೆ ಯಾವುದೇ ಒಂದು ಹೆಲ್ದಿ ಕಿಚನ್ಗೆ ಇವು ಅಡಿಪಾಯ ಇದ್ದ ಹಾಗೆ. ಈರುಳ್ಳಿ, ಬೆಳ್ಳುಳ್ಳಿ ಇಲ್ಲದೆ ನಮ್ಮ ಅಡಿಗೆನೇ ಇಲ್ಲ, ಹೌದಲ್ವಾ? ಆದರೆ ಇವು ಕೇವಲ ರುಚಿಗಷ್ಟೇ ಅಲ್ಲ, ಇವುಗಳಲ್ಲಿ ಮೆಡಿಸಿನಲ್ ಪ್ರಾಪರ್ಟೀಸ್ ಕೂಡ ಇದೆ. ಈರುಳ್ಳಿಯಲ್ಲಿ ಕ್ವೆರ್ಸಿಟಿನ್ ಅನ್ನೋ ಆಂಟಿ ಆಕ್ಸಿಡೆಂಟ್ ಉರಿಯೂತ ಕಡಿಮೆ ಮಾಡಿದ್ರೆ, ಬೆಳ್ಳುಳ್ಳಿಲಿರೋ ಅಲಿಸಿನ್ ಇದೆಯಲ್ಲ, ಅದೊಂದು ಪವರ್ಫುಲ್ ನ್ಯಾಚುರಲ್ ಆಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ಟೊಮೆಟೊಗೆ ಆ ಕೆಂಪು ಬಣ್ಣ ಕೊಡೋ ಲೈಕೋಪೀನ್ ಅನ್ನೋ ವಸ್ತು ನಮ್ಮ ಹೃದಯಕ್ಕೆ ಒಂದು ರಕ್ಷಾಕವಚ ಇದ್ದಾಗೆ. ಇನ್ನೊಂದು ಕಡೆ ನುಗ್ಗೆಕಾಯಿ ಇದೆಯಲ್ಲ, ಅದೊಂದು ನ್ಯೂಟ್ರಿಯೆಂಟ್ಸ್ನ ಪವರ್ ಹೌಸ್ ಅಂತಾನೆ ಹೇಳ್ಬಹುದು. ನಮ್ಮ ಮೂಳೆ ಮತ್ತೆ ಲಿವರ್ ಹೆಲ್ತ್ಗೆ ಇದು ತುಂಬಾನೇ ಒಳ್ಳೆಯದು.
ಸರಿ, ಈಗ ನಮ್ಮ ಲಿಸ್ಟ್ನ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಈ ತರಕಾರಿಗಳು ನಮ್ಮ ಬಾಡಿಯಲ್ಲಿ ವಾಟರ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿ ದೇಹವನ್ನ ಕೂಲಾಗಿಡೋಕೆ ಹೆಲ್ಪ್ ಮಾಡುತ್ತವೆ. ಹಾಗಲ್ಕಾಯಿ ಕಹಿ ಇದ್ರೂ ಸಕ್ಕರೆ ಕಾಯಿಲೆ ಇರೋರಿಗೆ ಇದು ತುಂಬಾನೇ ಒಳ್ಳೇದು. ಇದು ನ್ಯಾಚುರಲ್ ಆಗಿ ಬ್ಲಡ್ ಶುಗರ್ ಕಂಟ್ರೋಲ್ ಮಾಡುತ್ತೆ. ಇದಕ್ಕೆ ತದ್ವಿರುದ್ಧವಾಗಿ ಸೋರೆಕಾಯಿ ದೇಹಕ್ಕೆ ತಂಪು ಕೊಡುತ್ತೆ, ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ನೋಡಿ, ಎರಡೂ ಕೂಡ ನಮ್ಮ ಬಾಡಿಯಲ್ಲಿ ಬ್ಯಾಲೆನ್ಸ್ ಎಷ್ಟು ಮುಖ್ಯ ಅಂತ ತೋರಿಸುತ್ತೆ. ಬದನೆಕಾಯಲ್ಲಿರೋ ಆಂಟಿಆಕ್ಸಿಡೆಂಟ್ಸ್ ನಮ್ಮ ಬ್ರೈನ್ ಸೆಲ್ಸನ್ನ ಪ್ರೊಟೆಕ್ಟ್ ಮಾಡುತ್ತೆ, ಜೊತೆಗೆ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೂ ಇದು ಸಹಕಾರಿ. ಇನ್ನು ಬೆಂಡೆಕಾಯಿ, ಇದು ಶುಗರ್ ಕಂಟ್ರೋಲ್ ಮಾಡೋದಷ್ಟೇ ಅಲ್ಲ, ಪ್ರೆಗ್ನೆಂಟ್ ಇರೋರಿಗೆ ತುಂಬಾನೇ ಮುಖ್ಯವಾದ ಫೋಲೇಟ್ನ ಒಂದು ಒಳ್ಳೆ ಸೋರ್ಸ್ ಕೂಡ ಹೌದು. ಇಷ್ಟೆಲ್ಲ ಕೇಳಿದ್ಮೇಲೆ ಒಂದ್ ಪ್ರಶ್ನೆ ಬಂದೇ ಬರುತ್ತೆ, ನನ್ನ ಆರೋಗ್ಯದ ಗುರಿಗೆ ಯಾವ ತರಕಾರಿ ಸರಿ ಅಂತ. ಅದಕ್ಕೊಂದು ಸುಲಭವಾದ ಚಾರ್ಟ್ ನೋಡೋಣ ಬನ್ನಿ. ಈ ಚಾರ್ಟನ್ನ ನಿಮ್ಮ ಪರ್ಸನಲ್ ಹೆಲ್ತ್ ಗೈಡ್ ಅಂದುಕೊಳ್ಳಿ. ಉದಾಹರಣೆಗೆ ಹಾರ್ಟ್ ಹೆಲ್ತ್ಗೆ ಬ್ರೋಕೋಲಿ, ಟೊಮ್ಯಾಟೊ, ಈರುಳ್ಳಿ ಇವೆಲ್ಲ ಬೆಸ್ಟ್. ಬ್ಲಡ್ ಶುಗರ್ ಕಂಟ್ರೋಲ್ ಮಾಡೋಕೆ ಹಾಗಲ್ಕಾಯಿ, ಬೀಟ್ರೂಟ್, ಬೆಂಡೆಕಾಯಿ ಸಹಾಯ ಮಾಡುತ್ತೆ. ಮೆಮರಿ ಪವರ್ ಜಾಸ್ತಿ ಆಗ್ಬೇಕಾ? ಹಾಗಾದ್ರೆ ಬದನೆಕಾಯಿ, ಹೂಕೋಸು, ಕೊತ್ತಂಬರಿ ಸೊಪ್ಪನ್ನ ಡಯಟ್ನಲ್ಲಿ ಸೇರಿಸ್ಕೊಳ್ಳಿ. ಇಮ್ಯುನಿಟಿ ಬೂಸ್ಟ್ ಮಾಡಕ್ಕೆ ಕ್ಯಾರೆಟ್, ಬೆಳ್ಳುಳ್ಳಿ, ನುಗ್ಗೆಕಾಯಿ ಇದೆ. ಹಾಗೆಯೇ ಬಾಡಿ ಡಿಟಾಕ್ಸ್ ಮಾಡಕ್ಕೆ ಮೂಲಂಗಿ, ಎಲೆಕೋಸು ತುಂಬಾನೇ ಒಳ್ಳೇದು. ನೋಡಿದ್ರಲ್ಲ, ನಮ್ಮ ಆರೋಗ್ಯದ ಗುರಿಗಳಿಗೆ ತಕ್ಕ ಹಾಗೆ ತರಕಾರಿಗಳನ್ನ ಆಯ್ಕೆ ಮಾಡೋದು ಎಷ್ಟು ಸುಲಭ ಅಂತ. ನಿಮ್ಮ ಆಹಾರವೇ ನಿಮ್ಮ ಜೀವಾಳವಾಗಲಿ. ಈ ಒಂದು ಮಾತು ಎಲ್ಲವನ್ನ ಹೇಳುತ್ತೆ. ನಾವು ಏನ್ ತಿಂತೀವೋ ಅದೇ ನಮ್ಮ ಆರೋಗ್ಯದ ಅಡಿಪಾಯ. ಹಾಗಾಗಿ ಬನ್ನಿ, ಈ ತರಕಾರಿಗಳನ್ನ ಕೇವಲ ಊಟದ ಒಂದು ಭಾಗ ಅಂತ ನೋಡದೆ ನಮ್ಮ ಆರೋಗ್ಯವನ್ನ ಕಾಪಾಡೋ ಒಂದು ಸಿಂಪಲ್ ಆದ್ರೆ ಪವರ್ಫುಲ್ ದಾರಿಯಾಗಿ ನೋಡೋಣ. ಪ್ರತಿದಿನದ ಊಟದಲ್ಲಿ ಇವನ್ನ ಸೇರಿಸ್ಕೊಳ್ಳೋದು ಒಂದು ಕೆಲಸ ಅಂತ ಅನ್ಕೋಬೇಡಿ, ಅದು ನಮಗೆ.